ಶ್ರೀ ಜಗದ್ಗುರು ತೋಂಟದಾರ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಂಡರಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಕಾಲೇಜು ವಾರ್ಷಿಕೋತ್ಸವ ಹಾಗೂ ಮತ್ತು ಅಂತಿಮ ಪದವಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಮುಂಡರಗಿ ತಾಲೂಕಿನ ಶ್ರೀ ಜಗದ್ಗುರು ತೋಂಟದಾರ್ಯ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಜರುಗಿದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಕಾಲೇಜು ವಾರ್ಷಿಕೋತ್ಸವ ಮತ್ತು ಅಂತಿಮ ಪದವಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ಮಾನ್ಯ ಜನಪ್ರಿಯ ಶಾಸಕರಾದ ಡಾಕ್ಟರ್ ಚಂದು ಕೆ ಲಮಾಣಿಯವರು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ವಿವಿಧ ಚಟುವಟಿಕೆಗಳ ಬಗ್ಗೆ ತಿಳಿ ಹೇಳಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ನಿಮ್ಮ ಮುಂದಿನ ಭವಿಷ್ಯ ಅತ್ಯುತ್ತಮವಾಗಿ ಸಾಗಲಿ ಎಂದು ಶುಭ ಹಾರೈಸಿದರು. ಈ ವೇಳೆಗೆ ಹೇಮಗಿರೀಶ ಹಾವಿನಾಳ್, ಪ್ರಶಾಂತ ಗುಡಪ್ನವರ್, ಮೈಲಾರಪ್ಪ ಕಲ್ಕೇರಿ, ಚಿನ್ನಪ್ಪ ವಡ್ಡಟ್ಟಿ, ತಿಪ್ಪಣ್ಣ ದಂಡಿನ್, ಆರ್ ಎಸ್ ಪಾಟೀಲ್, ಕವಿತಾ ಉಳ್ಳಾಗಡ್ಡಿ, ಅರುಣಾ ಪಾಟೀಲ್, ಮಲ್ಲಿಕಾರ್ಜುನ್ಪುರ ಹನಜಿ, ಪವಿತ್ರ ಕಲ್ಕುಟಗಾರ್, ಪುಷ್ಪ ಉಲ್ಕಿ, ವೀಣಾ ಬೂದಿಹಾಳ್ ಹಾಗೂ ಕಾಲೇಜಿನ ಪ್ರಾಂಶುಪಾಲರು, ಸಿಬ್ಬಂದಿಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Bureau report Arjun Hosmani, N K S T V four, Mundargi.
ದಿಂದ ಹೋಗುವಂಥದ್ದು, ಇನ್ನು ಇಳಿಯೋದೇನಿಲ್ಲ, ದಬ್ಬಂತ ಬೀಳೋದು, ಅದೇನು ಪ್ರಾಬ್ಲಮ್ ಇಲ್ಲ. ನೀವು ವಾಪಸ್ ಹೋದ್ಮೇಲೆ ಎಲ್ಲನೂ ಸಹಿತ ವ್ಯವಸ್ಥೆ ಇರ್ತದೆ. ಆದರೆ ಇನ್ನು ಹತ್ತುವಂಥ ಮೆಟ್ಟಲು ಭಾಳ ಕಷ್ಟದ ಮೆಟ್ಟಲು ಅಂತಲೂ ಅನ್ಬೋದು. ಯಾಕಂದರೆ ಭವಿಷ್ಯವನ್ನು ರೂಪಿಸುವಂಥದ್ದು ಮತ್ತು ನಮ್ಮ ಜೀವನದಲ್ಲಿ ಏನಾಗಬೇಕಂತ ಅಂದ್ಕೊಂಡು ಇವತ್ತು ಮೂರು ವರ್ಷ ನಾವು ಡಿಗ್ರಿಯನ್ನು ಮಾಡಿದ್ದೀವಿ. ಮೂರು ವರ್ಷ ಕಾಲವನ್ನು ಕಾಲವನ್ನು ಕಳೆದಿದ್ದೀವಲ್ಲ ಕಾಲವನ್ನು ಕಳೆದಿದ್ದೀವಲ್ಲ ನಾವು ಮೂರು ವರ್ಷ ಓದಿ ಏನನ್ನ ಅರ್ಥೈಸ್ಕೊಂಡೀವಿ ಅನ್ನೋದು ಮಾತ್ರ, ಕಾಲ ಕಳೆದು ಹಾಳು ಮಾಡಿವಿ ಅನ್ನೋ ವಿಚಾರ ಅಲ್ಲ. ಅರ್ಥೈಸ್ಕೊಂಡಿರುವಂಥದ್ದನ್ನು ಮುಂದೆ ಬರುವಂಥ ದಿನದಲ್ಲಿ ಯಾವ ಒಂದು ಕ್ಷೇತ್ರದಲ್ಲಿ ನಾನು ತೊಡಗಿಕೊಳ್ಬೇಕು ಅನ್ನೋದು ಭಾಳ ಬಹು ಮುಖ್ಯವಾದಂಥ ವಿಚಾರ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಬಹುಶಃ ನಾವು ಯಾಕೆ ನಿಮಗೆ ನಿಮ್ಮ ಕಾರ್ಯಕ್ರಮದಲ್ಲಿ ನಾವೇನೂ ಸಹಿತ ತಕರಾರು ಮಾಡಲ್ಲ, ನೀವು ಅಂದ್ಕೊಂಡಂಗೆ ಮಾಡ್ರಿ ಅಂತ ಅನ್ನಕತ್ತೀವಿ ಅಂದ್ರೆ ಅರ್ಥ ಇದು ಕೊನೆಯ ನೀವು ಅಂದ್ಕೊಂಡಂಥ ಕಾರ್ಯಕ್ರಮ ನಡೆಯುವಂಥದ್ದು. ಇನ್ನು ಮೇಲೆ ನೀವು ಏನು ಅಂದ್ಕೊಳ್ತೀರೋ ಅಂಥ ಕಾರ್ಯಕ್ರಮ ಬಹುಶಃ ಯಾವುದೂ ನಡೆಯೋದಿಲ್ಲ, ಬೇರೆಯವ್ರು ಅಂದ್ಕೊಂಡಿದ್ದೇ ನಡೆಯೋದು. ಅದಕ್ಕೆ ಈ ಕಾರ್ಯಕ್ರಮ ಮತ್ತೆ ನಿಮಗೆ ಸಿಗೋದಿಲ್ಲ. ಬಹುಶಃ ನಮ್ಮ ವೇದಿಕೆ ಕಾರ್ಯಕ್ರಮಕ್ಕಿಂತ ನಿಮ್ಮ ಕೊನೆಯ ಸಾಂಸ್ಕೃತಿಕ ಕಾರ್ಯಕ್ರಮ ಸಿಗೋದಿಲ್ಲ. ಹಾಗಾಗಿ ಈ ಒಂದು ಬೀಳ್ಕೊಡೋ ಸಮಾರಂಭ ಭಾಳ ನಾವು ಮೂರು ವರ್ಷ ಆದಮೇಲೆ ಒಂದು ಜವಾಬ್ದಾರಿ ಸ್ಥಾನ ಬರುವಂಥದ್ದು. ಈ ಜವಾಬ್ದಾರಿ ಸ್ಥಾನದ ನಂತರ ನಾವೇನು ಮಾಡಬೇಕು ಅನ್ನೋದು ಭಾಳ ಬಹುಮುಖ್ಯವಾದ ವಿಚಾರಗಳನ್ನು ಇಟ್ಕೊಂಡು ಮುಂದೆ ಬರೋಂಥ ದಿನದಲ್ಲಿ ಇಲ್ಲಿಂದ ಹೋದ್ಮೇಲೆ ಭಾಳ ಜನರಿಗೂ ಸಹಿತ ಏನು ಮಾಡಬೇಕನ್ನೋ, ಏನು ಮಾಡಬೇಕು, ಬಿ ಎಡ್ ಮಾಡಿದರೆ ಬಿ ಎಡ್ ಮಾಡಿದವ್ರು ಭಾಳ ಜನ ಇವತ್ತು ಊರಲ್ಲಿ ಕುತ್ಕೊಂಡಿದ್ದಾರೆ, ಅಪಾಯಿಂಟ್ಮೆಂಟ್ಗಳು ಆಗಿಲ್ಲ, ಇನ್ನು ಏನು ಮಾಡಬೇಕು, ಏನನ್ನ.
ಅಭ್ಯಾಸವನ್ನು ಮಾಡಿ K A S, I A S ಇರ್ಬೋದು, I P S ಇರ್ಬೋದು, I R S, banking ಇರ್ಬೋದು, ಯಾವ್ಯಾವ ರಂಗದಲ್ಲಿ ನೀವು ಯಾರು ಶಿಕ್ಷಕ ಇದಕ್ಕೆ ಬಿ ಎಡ್ ಇರ್ಬೋದು, M A, M S C ಎಲ್ಲದರಲ್ಲಿ ಹೆಚ್ಚಿನ ಒಂದು ಪರ್ಸೆಂಟೇಜನ್ನು ಮಾಡಿ. ನಿಮಗೆಲ್ಲ ಗೊತ್ತೈತಿ, ಈಗ ಭಾಳಷ್ಟು ಕಾಂಪಿಟೇಷನ್ ಐತಿ. ಈಗ ಈ ಕಾಂಪಿಟೇಷನ್ ಒಳಗೆ ನೀವು ಯಶಸ್ವಿ ಆಗ್ಬೇಕಂದ್ರೆ ಭಾಳಷ್ಟು ಕಠಿಣವಾಗಿ ಅಭ್ಯಾಸವನ್ನು ಮಾಡಬೇಕು. ಇವತ್ತು ಹಿಂದೆ ಕಾಲ್ ಪದವಿ ಮಾಡ್ಬೇಕಂದ್ರೆ ಭಾಳ ಕಷ್ಟ ಇತ್ತು. ಇವತ್ತು ಸರ್ಕಾರಗಳು ಅನೇಕ ಪದವಿ ಕಾಲೇಜುಗಳನ್ನು, ಪ್ರೌಢಶಾಲೆಗಳನ್ನು, ಪಿ ಯು ಸಿ ಕಾಲೇಜುಗಳನ್ನು ಭಾಳಷ್ಟು ಕಡೆ ಮಾಡಿ ಎಲ್ಲರಿಗೂ ಶಿಕ್ಷಣ ಭಾಳಷ್ಟು ಸುಲಭವಾಗಿ ದೊರೆಯುವಂಥ ವ್ಯವಸ್ಥೆಯನ್ನು ಸರ್ಕಾರಗಳು ಮಾಡ್ಯಾವು. ಅದರ ನಂತರ ಈಗ ನಮ್ಮ ಶಾಸಕರು ಡಾಕ್ಟರ್ ಚಂದ್ರು ಲಮಾಣಿ ಸರ್ ಶಾಸಕರಾದ ನಂತರ ಅತಿ ಹೆಚ್ಚು ಅವರು ಫೋಕಸ್ ಮಾಡೋದು ಕುಡಿಯೋ ನೀರು, ಆರೋಗ್ಯ ಸೇವೆ ಮತ್ತು ಶಿಕ್ಷಣ, ಇವಕ್ಕೆ ಹೆಚ್ಚು ಫೋಕಸ್ ಮಾಡ್ತಾರೆ ಅವರು. ಇವತ್ತು ಏನಾದರೂ ಕಾಲೇಜಿನಲ್ಲಿ, ಶಾಲೆಗಳಲ್ಲಿ ಸಮಸ್ಯೆ ಬಂದ್ರೆ ತಕ್ಷಣ ಅದಕ್ಕೆ ರೆಸ್ಪಾನ್ಸ್ ಮಾಡಿ, ಅದು ವಿಧಾನಸೌಧದಲ್ಲಿ ಮಾತಾಡೋದಿದ್ರೆ ಅಲ್ಲಿ ಮಾತಾಡ್ತಾರೆ, ಜಿಲ್ಲಾ ಮಟ್ಟದಲ್ಲಿ ಮಾತಾಡ್ತಾರೆ, ರಾಜ್ಯ ಸರ್ಕಾರದ ವಿವಿಧ ಪ್ರಧಾನ ಕಾರ್ಯದರ್ಶಿಗಳ ಅಧಿಕಾರಿಗಳ ಮಟ್ಟದಲ್ಲಿ ಹೋಗಿ ಮಾತಾಡ್ತಾರೆ, ತಾಲೂಕಿನಲ್ಲಿದ್ದರೂ ತಾಲೂಕಿನ ಅಧಿಕಾರಿಗಳು ಮಾತಾಡಿ ನೇರವಾಗಿ ಸ್ಪಂದನೆ ಮಾಡ್ತಾರೆ.